ತಾಲೂಕಿನ ವಳಬಳ್ಳಾರಿ ಪ್ರೌಢಶಾಲೆಗೆ ಶೀಘ್ರದಲ್ಲೇ ಮೂರು ಶೌಚಾಲಯಗಳನ್ನು ನಿರ್ಮಿಸಲಾಗುವುದು ಎಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್ ಹೇಳಿದರು.
ಮಾಡೋದಕ್ಕಂತೇಳಿ ನಮ್ಮಲ್ಲಿ ನರೇಗಾದಲ್ಲಿ ಪ್ಲಾನ್ ಸೇರಿಸ್ಕೊಂಡಾರೆ.
ಈ ಕುರಿತು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸರ್ಕಾರದ ಕ್ರಿಯಾ ಯೋಜನೆ ಬದಲಾದ ಹಿನ್ನೆಲೆ ಶೌಚಾಲಯ ನಿರ್ಮಿಸುವುದಕ್ಕೆ ಕೆಲವು ತಾಂತ್ರಿಕ ದೋಷಗಳು ಇದ್ದು, ಈ ಹಿನ್ನೆಲೆಯಲ್ಲಿ ಮತ್ತೊಂದು ಕ್ರಿಯಾ ಯೋಜನೆ ಸಿದ್ಧಪಡಿಸಿ ಜಿಲ್ಲಾ ಪಂಚಾಯಿತಿಗೆ ಕಳುಹಿಸಲಾಗಿದೆ.
ಬಟ್ ರಾಜ್ಯ ಸರ್ಕಾರದಿಂದ ಈ ವರ್ಷ ಇದು ಅಂದಾಜು ಮೊತ್ತ ಬದಲಾವಣೆ ಆಗಿ ಬಂದಿದೆ. ಮುಂಚೆ ಐದು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಒಂದು ಯೂನಿಟ್ ಅಂತ ಮಾಡ್ತಾ ಇದ್ವಿ. ಈಗ ಎರಡು ಲಕ್ಷದ ಒಂದು ಯೂನಿಟ್ ಅಂತ ಬಂದಿರೋದ್ರಿಂದ ಆ, ರಾಜ್ಯ ಮಟ್ಟದಿಂದ ಬಂದಿರತಕ್ಕಂಥ ಅಂದಾಜು ಪತ್ರಿಕೆ ನಮ್ಮ ನೆಲಕ್ಕೂ ಹೊಂದಾಣಿಕೆ ಆಗ್ತಾ ಇಲ್ಲ.
ಅನುಮೋದನೆ ಆದ ನಂತರ ನರೇಗಾ ಯೋಜನೆ ಅಡಿಯಲ್ಲಿ ಕಾಮಗಾರಿಯನ್ನು ಪ್ರಾರಂಭಿಸಲಾಗುವುದು.
ಇಲ್ಲಿ ಬಿ ಸಿ ಸಾಯಿಲ್ ಇದೆ ಕೆಳಗಡೆ, ಅದರಲ್ಲಿ ಅವರು ಕಾಲಮ್ಸ್ ಇಲ್ಲಾರ್ದಂಗೆ ಮತ್ತು ಇದರ್ಲಾರ್ದಂಗೆ ಎಸ್ಟಿಮೇಟ್ ಮಾಡಿದ್ದಾರೆ.
ಗ್ರಾಮ ಪಂಚಾಯಿತಿ ವತಿಯಿಂದ ಎರಡು ಶೌಚಾಲಯ ಹಾಗೂ ತಾಲೂಕು ಪಂಚಾಯಿತಿ ವತಿಯಿಂದ ಒಂದು ಶೌಚಾಲಯವನ್ನು ನಿರ್ಮಿಸಲಾಗುವುದು ಎಂದು ತಿಳಿಸಿದರು.
ಸೊ ಆ ಸೈಜಿಗೆ ನಮ್ಮಲ್ಲಿ ಮಾಡಿದರೆ ಅದು ಸೆಟ್ ಆಗಲ್ಲ ಅಂತೇಳಿ ನಾವು ರಿವೈಸ್ ಎಸ್ಟಿಮೇಟ್ ಮಾಡಿ ಕಳಿಸಿದ್ದೀವಿ ಜಿಲ್ಲಾ ಪಂಚಾಯತಿಗೆ. ಅಲ್ಲಿಂದ ಅನುಮೋದನೆ ಆಗಿ ಬಂದ ನಂತರ ಅಲ್ಲಿ ಎರಡು ಟಾಯ್ಲೆಟ್ ಕಟ್ಟೋದಕ್ಕೆ ನಾವು ಪ್ಲಾನ್ ಮಾಡಿದ್ದೀವಿ. ಇದಾವ, ಆದ್ರೆ ಆ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿಲ್ಲ ಅನ್ನೋದು ಅಲ್ಲೊಂದು ಕೊರತೆ ಐತಿ. ನಮ್ಮ ತಾಲೂಕ್ ಪಂಚಾಯತಿ ಗ್ರಾಂಟಲ್ಲಿ, ಇದು ಸಾರಿ, ನಮ್ಮ ಗ್ರಾಮ ಪಂಚಾಯತಿ ಗ್ರಾಂಟಲ್ಲಿ ಎರಡು ತೊಗೊಂಡಿದ್ದೀವಿ ಈಗ. ಮತ್ತೆ ತಾಲೂಕ್ ಪಂಚಾಯತಿ ಗ್ರಾಂಟಲ್ಲಿ ಒಂದು ಫಿಸಿಕಲ್ ಹ್ಯಾಂಡಿಕ್ಯಾಪ್ ಟಾಯ್ಲೆಟ್ ತಗೊಂಡಿದ್ದೀವಿ. ಅದನ್ನ ಈ ಒಂದು ವಾರದಲ್ಲಿ ಸ್ಟಾರ್ಟ್ ಮಾಡ್ತೀವಿ.